ಪ್ರಿಯಾಂಕಾ ಗಾಂಧಿ ಅವರು ಬುದ್ಧಿಹೀನರು.
ಓಕೆ.
ದೇಶದ ಬಗ್ಗೆ ಚಿಂತೆ ಮಾಡಬೇಕು, ಹಿಂದುತ್ವದ ಬಗ್ಗೆ ಚಿಂತೆ ಮಾಡಬೇಕು ಅಂತ ಒಂದು ಗುಂಪು, ಅದು ರಿಜಿಸ್ಟರ್ ಆಗ್ಬೇಕಾಗಿಲ್ಲ. ಮತ್ತೆ ದುಡ್ಡು ಕಾಸು ಇಷ್ಟೇ ಇದ್ದವರು ಕೊಡ್ತಾರೆ.
ರಿಜಿಸ್ಟರ್ಡ್ ಬೇಡವಾ ಅದಕ್ಕೆ?
ಬೇಡ. ಎಷ್ಟೋ ಸಂಸ್ಥೆಗಳು ರಿಜಿಸ್ಟರ್ಡ್ ಬಾಡಿ ಅಲ್ಲ.
ಅಲ್ಲ ಸರ್, ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ, ಒಂದು ರಿಜಿಸ್ಟರ್ಡ್ ಇದೆ.
ಇಲ್ಲ, ಬೇಡ. ಸಂಘಟನೆ ಅದು ಬೇಡ. ನೋಡಿ, ಬೇಡ.
ಇಲ್ಲ, ಒಂದು ಕಾನೂನು ಅಡಿನಲ್ಲಿ ಬರಲ್ವಾ?
ಇಷ್ಟ ಇದ್ದವರು ಇರಬಹುದು, ಕಷ್ಟ ಇದ್ದವರು ಬಿಟ್ಟು ಹೋಗ್ತಾ ಹೋಗ್ಬೋದು. ಇದುವರೆಗೆ ಒಂದೇ ಒಂದು ಗಲಾಟೆ ಆಗಿದೆ ಎಲ್ಲಾದ್ರೂ ಇದೆಯಾ? ಪಥಸಂಚಲನಕ್ಕೆ ಪೊಲೀಸರೇ ಬೇಡ ಅಂತ ಹೇಳೋದನ್ನ ನಾನು ಹೇಳ್ತೀನಿ. ಒಂದು ಪೀಸ್ ಆಫ್ ಪೇಪರ್ ಬೀಳದಾಗೆ ನೋಡ್ಕೋತಾರೆ, ಒಂದು ಕಸ ಬೀಳದಾಗೆ ನೋಡ್ಕೋತಾರೆ. ಎಲ್ಲೂ ಗಲಾಟೆ ಆಗಿದ್ದು ಇತಿಹಾಸದಲ್ಲಿ ಇಲ್ಲ. ನಿಮಗೆ ಯಾಕೆ ಚಿತ್ತಾಪುರದಲ್ಲಿ ನೀವು ಯಾಕೆ ತಡೆದ್ರಿ ಅಂದ್ರೆ ಅದು ನಿಮ್ಮ ವಿಧಾನಸಭಾ ಕ್ಷೇತ್ರ, ನೀವು ನೆಕ್ಸ್ಟ್ ಸೋಲ್ತೀರಿ.
addanda ಕಾರ್ಯಪ್ಪ ಅವರು ಇದ್ದಾರೆ ಸರ್.
ಹೊಡೆದಿರೋದು ಅಂಬೇಡ್ಕರ್ ಅವರಿಗೆ ಮೋಸ ಮಾಡಿದವರ ವಿರುದ್ಧ ಅಂಬೇಡ್ಕರ್ ದಂಗೆ ಎದ್ದದ್ದು. ಅವರು ಅಂಬೇಡ್ಕರ್ ಸತ್ತಿಲ್ಲ, ಅಂಬೇಡ್ಕರ್ ಧ್ವನಿ ಇನ್ನೂ ಇದೆ. ಆ ಧ್ವನಿಗೆ ನಾನು ಒಂದು ಮೂರ್ತ ಸ್ವರೂಪ ಕೊಟ್ಟಿದ್ದೇನೆ. ಪ್ರಿಯಾಂಕಾ ಖರ್ಗೆ ಮಾಡುತ್ತಿರುವಂತಹ ಅವಾಂತರಗಳು, ಅವರು ಗೌರವಾನ್ವಿತ ನಮ್ಮ ರಾಜ್ಯದ ಒಬ್ಬ ಮಂತ್ರಿ, ಯಾವ ಖಾತೆ ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಆ ಖಾತೆಯನ್ನ ಪರಿಚಯಿಸುವಷ್ಟು ಅವರು ಆಗಿಲ್ಲ.
ರಾಜ್ಯದಲ್ಲಿ ಸಚಿವರಾಗಿದ್ದಾರೆ, ಖಾತೆ ಗೊತ್ತಿಲ್ಲ ಅಂದ್ರೆ ಹೆಂಗೆ?
ಸಚಿವರಾಗಿದ್ರೆ ಅವ್ರ ಖಾತೆ ಜನಸಾಮಾನ್ಯ ಕೇಳಿ ನೋಡಿ, ನೀವು ಒಂದು ಇಂಟರ್ವ್ಯೂ ಮಾಡಿ, ಪ್ರಿಯಾಂಕಾ ಖರ್ಗೆ ಅವರ ಖಾತೆ ಯಾವುದು ಅಂತ ಸುಮ್ಮನೆ ಕ್ವಶನ್ ಮಾಡ್ಕೊಂಡು ಹೋಗಿ ಹೇಳಿಬಿಟ್ರೆ ಸರಿ. ಯಾಕೆಂದ್ರೆ ಅವ್ರು ಕೆಲಸ ಮಾಡಿಲ್ಲ ಅಂತ ಅರ್ಥ. ಕೇವಲ ಅಪ್ಪನ ಹೆಸರಿನಲ್ಲಿ, ಮೀಸಲಾತಿ ಹೆಸರಿನಲ್ಲಿ ತಮ್ಮ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವ ಕಾರ್ಯದಲ್ಲಿ ತೊಡಗಿದ್ದಾರೆ.
ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿನಲ್ಲಿ ಅವರು ಮಿನಿಸ್ಟರ್ ಆದ್ರೂ ಕೂಡ ಅಂಬೇಡ್ಕರ್ ಅವರ ತತ್ವಾದರ್ಶಗಳನ್ನ ಫಾಲೋ ಮಾಡ್ತಾ ಇಲ್ಲ.
ಎಂದೂ ಪಾಲಿಸ್ತಾ ಇಲ್ಲ, ಎಂದೂ ಪಾಲಿಸ್ತಾ ಇಲ್ಲ. ಯಾಕೆಂದ್ರೆ ಈಗ ಇತ್ತೀಚೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ನಿಷೇಧ ಮಾಡಬೇಕು ಅಂತ ಹೇಳಿಲ್ಲ, ಆದರೆ ಅದರ ಚಟುವಟಿಕೆಯನ್ನು ನಿರ್ಬಂಧ ಮಾಡಬೇಕು ಅಂತ ಅದರ ಪಥಸಂಚಲನವನ್ನೆಲ್ಲ ನಾನು ಅವ್ರಿಗೆ ಹೇಳ್ತೇನೆ. ನಿಮಗೆ ರಿಜಿಸ್ಟರ್ಡ್ ಬಾಡಿ ಏನು, ರಿಜಿಸ್ಟರ್ಡ್ ಬಾಡಿ ಅಲ್ಲದೇನು ಅಂತ ತಿಳ್ಕೊಳ್ಬೇಕು. ಅದಕ್ಕೆ ನಾನು ಹೇಳಿದ್ದು ಪ್ರಿಯಾಂಕಾ ಗಾಂಧಿ ಅವರು ಬುದ್ಧಿಹೀನರು ಅಂತ. ಯಾಕೆಂದ್ರೆ ಅದು ಸಂಘಟನೆ. ಈಗ ನಾವು ನೀವು ಒಂದು 10 ಜನ ಸೇರ್ಕೊಳ್ತೀವಿ ಒಂದು ವಿಚಾರಕ್ಕೆ, ನೋಡ್ರಪ್ಪ ನಾವೆಲ್ಲ ಊಟಕ್ಕೆ ಹೋಗೋಣ, ಅದು ಏನು ವಿಚಾರ? ಊಟಕ್ಕೆ ಹೋಗೋ ವಿಚಾರ. ಅದಕ್ಕೆ ನಾವೆಲ್ಲ ಸೇರ್ತೀವಿ. ಅಲ್ಲಿಂದ ಯಾವ ಹೋಟೆಲಿಗೆ ಹೋಗೋಣ ಚರ್ಚೆ ಮಾಡ್ತೀವಿ, ಇಂಥ ಹೋಟೆಲ್ ಚೆನ್ನಾಗಿದೆ ಹೋಗ್ತೀವಿ. ಹಂಗೆ ದೇಶದ ಬಗ್ಗೆ ಚಿಂತನೆ ಮಾಡೋಕ್ಕೆ ಒಂದು ಗುಂಪು, ಅದು ಆ ಗುಂಪು ಬೆಳೀತಾ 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 ಹೋಯ್ತು. ಆ ಗುಂಪಿಗೆ ಒಂದು ಶಿಸ್ತು ತಂದ್ರು ಹೆಡ್ಗೇವಾರ್ ಅವರು.
ಓಕೆ.
ದೇಶದ ಬಗ್ಗೆ ಚಿಂತೆ ಮಾಡಬೇಕು, ಹಿಂದುತ್ವದ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಒಂದು ಗುಂಪು, ಅದು ರಿಜಿಸ್ಟರ್ ಆಗ್ಬೇಕಾಗಿಲ್ಲ. ಮತ್ತೆ ದುಡ್ಡು ಕಾಸು ಇಷ್ಟೇ ಇದ್ದವ್ರು ಕೊಡ್ತಾರೆ. ಇಷ್ಟೇ ನಾನೇನೋ ನಾಟಕ ಮಾಡ್ತೀನಿ, ಇಷ್ಟೇ ಇದ್ದವ್ರು ಕೊಡ್ತಾರೆ, ಇಷ್ಟೇ ಇಲ್ಲದವರು ಇಲ್ಲ.
ಕೊಡ್ತಾರೆ. ಓಕೆ, ದಾನಿಗಳು ಸ್ಪಾನ್ಸರ್ ಇದ್ರೆ ಅವ್ರು ಕೊಡ್ತಾರೆ, ಇಲ್ಲಾಂದ್ರೆ ಬೇಡ.
ಇಲ್ಲ, ಆ ಖರ್ಚಿಗೆ ಏನೋ ಯಾರೋ ಖರ್ಚಿಗೆ ಕೊಡ್ತಾರೆ. ಗುರುಪೂಜೋತ್ಸವ ಅಂತ ನಡೆಸ್ತಾರೆ. ಗುರುಪೂಜೆ ಆದ್ರೆ ಭಾಗವಧ್ವಜವನ್ನು ಇಟ್ಟುಕೊಂಡು ಗುರುಪೂಜೋತ್ಸವ ಮಾಡ್ತಾರೆ. ಆ ಗುರುಪೂಜೆಯಲ್ಲಿ ಕಾಣಿಕೆ ಸಾಕ್ತಾರೆ ಸಂಘದ ಚಟುವಟಿಕೆಯನ್ನು ಒಂದು ವರ್ಷದವರೆಗೆ ನಡೆಸಲಿಕ್ಕೆ. ಆದರೆ ಸಂಘದ 60ಕ್ಕೂ ಹೆಚ್ಚು ಅಂಗಸಂಸ್ಥೆಗಳಿದ್ದಾವಲ್ಲ, ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು, ರಾಷ್ಟ್ರೋತ್ಥಾನ ಪರಿಷತ್ ಆಗಿರ್ಬೋದು, ಇದೆಲ್ಲ ಟ್ರಸ್ಟ್ ರಿಜಿಸ್ಟರ್ಡ್ ಬಾಡಿಗಳು. ಅದಕ್ಕೆಲ್ಲ ಲೆಕ್ಕಪತ್ರ ಇದೆ.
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 RSSಗೆ
RSS ಸಂಘಟನೆ, ಸಂಘಟನೆ.
ಸಂಘ ಸಂಘಟನೆ
ಅದೇ ನಾನು ಹೇಳಿದ್ದು, ಈಗ ನಾವು ಊಟಕ್ಕೆ ಒಂದು ವಿಚಾರಧಾರೆ, ದೇಶವನ್ನ ಪ್ರೀತಿಸೋಣ, ಬೇಡ.
ಅವ್ರಿಗೊಂದು ರಿಜಿಸ್ಟರ್ಡ್ ಬೇಡವಾ ಅದಕ್ಕೆ?
ಎಷ್ಟೋ ಸಂಸ್ಥೆಗಳು ರಿಜಿಸ್ಟರ್ಡ್ ಬಾಡಿ ಅಲ್ಲ.
ಸಾವಿರಾರು ಜನ, ಲಕ್ಷಾಂತರ ಜನ ಇದ್ದಾರೆ.
ಇಲ್ಲ, ಬೇಡ, ಸಂಘಟನೆ ಅದು ಬೇಡ ನೋಡಿ.
ಒಂದು ಕಾನೂನು ಅಡಿನಲ್ಲಿ
ಬೇಡ, ಇಷ್ಟ ಇದ್ದವರು ಇರಬಹುದು, ಕಷ್ಟ ಇದ್ದವರು ಬಿಟ್ಟು ಹೋಗ್ತಾ ಹೋಗ್ಬೋದು. ಯಾಕೆಂದ್ರೆ ಕಾನೂನಿನ ಈಗ ನೋಡಿ, ಪಥಸಂಚಲನ ಅಂತ ಹೇಳ್ತೀವಿ, ಹೌದಾ?
ಹೌದು.
ಈ ಪಥಸಂಚಲನದಲ್ಲಿ 1947ರಿಂದ 1925 ಸಂಘ ಹುಟ್ಟಿದ್ದು. ಪ್ರಿಯಾಂಕಾ ಖರ್ಗೆ ಹುಟ್ಟಿಲ್ಲ, ನಾನು ಹುಟ್ಟಿಲ್ಲ, ಹುಟ್ಟಿಲ್ಲ.
ಹುಟ್ಟಿಲ್ಲ, ನೀವು ಹುಟ್ಟಿಲ್ಲ, ನಾವುಗಳು ಹುಟ್ಟಿಲ್ಲ, ಹೇಳಿದ್ದು.
ಹುಟ್ಟೋಕೆ ಮೊದಲೇ ಅದು ಅದು ಹುಟ್ಟೋಕೆ ಮೊದಲೇ ಅಂದ್ರೆ 100 ವರ್ಷ ಆಗಿದೆ. 100 ವರ್ಷದಲ್ಲಿ ಅದು ಪಥಸಂಚಲನ ನಡೆಸ್ತಾನೇ ಇದೆ, ನಡೆಸ್ತಾನೆ ಇದೆ.
ನಡೆಸ್ತಾನೆ.
ಅದು ಯಾಕೆ ಪಥಸಂಚಲನ ನಡೆಸ್ತದೆ ಅಂದ್ರೆ ಒಂದು ಸಂಘಟನೆ ಇದೆ ಅಂತ ತೋರಿಸ್ಲಿಕ್ಕೆ, ನಮ್ಮ ಶಿಸ್ತು ಒಂದು ತೋರಿಸ್ಲಿಕ್ಕೆ. ಇನ್ನು ಹೇಳ್ತೇನೆ, ಇದುವರೆಗೆ ಒಂದೇ ಒಂದು ಗಲಾಟೆ ಆಗಿದೆ ಎಲ್ಲಾದ್ರೂ ಇದೆಯಾ? ಪಥಸಂಚಲನಕ್ಕೆ ಪೊಲೀಸರೇ ಬೇಡ ಅಂತ ಹೇಳೋದನ್ನ ನಾನು ಹೇಳ್ತೀನಿ. ಒಂದು ಪೀಸ್ ಆಫ್ ಪೇಪರ್ ಬೀಳದಾಗೆ ನೋಡ್ಕೋತಾರೆ, ಒಂದು ಕಸ ಬೀಳದಾಗೆ ನೋಡ್ಕೋತಾರೆ. ಶಿಸ್ತುಬದ್ಧವಾಗಿ ಮಾರ್ಚ್ ಪಾಸ್ಟ್ ಮಾಡ್ತಾ ಅವರವರ ಯಾವ ನಿಗದಿತ ಜಾಗ ಗೊತ್ತು ಮಾಡಿದ್ರೆ ಅಲ್ಲಿಗೆ ಹೋಗ್ತಾರೆ, ಅವರವರು ಡಿಸ್ಪರ್ಸ್ ಆಗಿ ಮನೆಗೆ ಹೋಗ್ತಾರೆ. ಎಲ್ಲೂ ಗಲಾಟೆ ಆಗಿದ್ದು ಇತಿಹಾಸದಲ್ಲಿ ಇಲ್ಲ. ಇದ್ರೆ ಹೇಳಿ ಪ್ರಿಯಾಂಕಾ ಖರ್ಗೆ ಅವರೇ, ಇದ್ರೆ ಹೇಳಿ. ನಿಮಗೆ ಯಾಕೆ ಚಿತ್ತಾಪುರದಲ್ಲಿ ನೀವು ಯಾಕೆ ತಡೆದ್ರಿ ಅಂದ್ರೆ ಅದು ನಿಮ್ಮ ವಿಧಾನಸಭಾ ಕ್ಷೇತ್ರ, ನೀವು ನೆಕ್ಸ್ಟ್ ಸೋಲ್ತೀರಿ. ಠೇವಣಿಯನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡಬೇಕೇ ಹೊರತು ಅವರು ಸೋಲ್ತಾರೆ. ಯಾರೇ ನಿಂತರು, ಅವರ ವಿರುದ್ಧ ಯಾರೇ ನಿಂತರು ಸೋಲ್ತಾರೆ ಅವರು.
ಎಷ್ಟು ವರ್ಷದಿಂದ ತಂದೆ ಮಗ
ತಂದೆಯೂ ಸೋತಿದ್ದಾರೆ, ತಂದೆಯೂ ಸೋತಿದ್ದಾರೆ, ಮಗನೂ ಸೋತಿದ್ದಾರೆ.
ಹೆಂಗ್ ಬರೋ ವಿಷಯ ಹೇಳ್ತೀರಾ? ಇಷ್ಟು ವರ್ಷ ಅದೇ ಅವದೇ ಸಾಮ್ರಾಜ್ಯ,
ಅವರೇ ಸಾಮ್ರಾಜ್ಯ, ಕಲಬುರ್ಗಿ ಪೂರ್ತಿ ಅವರೇ ಸಾಮ್ರಾಜ್ಯ. ಅವರು ಕಡುಬಡವರು, ಆದರೆ ಅವರ ಆಸ್ತಿಗಳು ಭಾರತದಾದ್ಯಂತ ಇದೆ. ಕಡುಬಡವರು ಅವರು, ಅವರ ಎಲ್ಲಾ ಬ್ಯಾಂಕುಗಳಲ್ಲಿ ದುಡ್ಡೇ ಇಲ್ಲ. ದಲಿತರಲ್ಲಿ ಅತ್ಯಂತ ಹೀನ ಸ್ಥಿತಿಯಲ್ಲಿರುವ ಯಾರಾದರೂ ದಲಿತ ಇದ್ರೆ ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕಾ ಖರ್ಗೆ. ಅಷ್ಟು ಬಡವರು. ಹೌದು, ಅವರ ತಂದೆ 60 ವರ್ಷಗಳಿದ್ದ ಒಂದೋ ರಾಜ್ಯಸಭಾ ಸದಸ್ಯ, ಒಂದೋ ಲೋಕಸಭಾ ಸದಸ್ಯ, ಒಂದೋ ವಿಧಾನಸಭೆ, ಒಂದೋ ವಿಧಾನ ಪರಿಷತ್, 60 ವರ್ಷ ಸರ್ಕಾರದ ಸಂಬಳ ಪಡೆದ ಒಬ್ಬ. ಈಗ ಸಂಬಳ ಪಡೆದವರು RSSಗೆ ಸೇರಬಾರ್ದು ಅಂತಿದ್ದಾರಲ್ಲ, ಹೇಳಿದಾರಲ್ಲ.
ಹೌದು, ಸರ್ಕಾರಿ ಕೆಲಸದಲ್ಲಿ ಇರೋರು RSS ಸೇರಬಾರ್ದು, RSS ಚಟುವಟಿಕೆ ಮಾಡಬಾರ್ದು ಅನ್ನೋದಿದೆ, ಮಾಡಿದ್ರೆ ಕ್ರಮ ತಗೊಳ್ತಾರಂತೆ.
ಹೌದಾ?
ಹಾಗೆ ಪಾರ್ಟಿಸಿಪೇಟ್ ಮಾಡಿದವನು ಕೂಡ ಮೊನ್ನೆ ಕೂಡ ಸಸ್ಪೆಂಡ್ ಮಾಡಿ ಅಂತ.
ಹೌದಾ? ನಾನು ಹೇಳ್ತೇನೆ,
ಇದು wrightnews.